ನಮಸ್ಕಾರ ಸ್ನೇಹಿತರೆ, ನಾನು ವಿಜಯಕುಮಾರ್ ಅಂಗಡಿ, ನಿಮ್ಮ ಮಕ್ಕಳ ಸ್ನೇಹಿತ, ಕೋಚ್ ಕನ್ಸಲ್ಟೆಂಟ್. ಕಳೆದ 17 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಮನ್ವಂತರ ಸಂಸ್ಥೆಯ ಮೂಲಕ ಕಲಿಕೆಯಲ್ಲಿ ಒಂದು ಹಿಂದುಳಿದಿರ್ತಕ್ಕಂಥ ಮಕ್ಕಳುಗಳನ್ನ ನಾವು ಪುನಶ್ಚೇತನ ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಬೇಸಿಕ್ ಫೌಂಡೇಶನ್ ಕ್ಯಾಂಪ್, ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಸರಳವಾಗಿ ಓದೋದು, ಬರೆಯೋದು, ಗುಣಿತಾಕ್ಷರಗಳು, ಒತ್ತಕ್ಷರಗಳು, ಟೇಬಲ್ಸು, ಇಂಗ್ಲೀಷ್ ಫೊನೆಟಿಕ್ ಸೌಂಡ್ ಮೂಲಕ 6 ಲೆಟರ್, 7 ಲೆಟರ್, 8 ಲೆಟರ್ಸ್ ತನಕ ಸ್ಪೆಲ್ಲಿಂಗ್ಗಳನ್ನ ಬರೆಯೋದು, ಈ ಥರದ ವಿಷಯಗಳ ಮೇಲೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಆತ್ಮೀಯ ಪೋಷಕರೇ, ನೀವು ಪ್ರತಿಷ್ಠಿತ ಶಾಲೆಗಳಿಗೆ ಸೇರಿಸಿರ್ತೀರಿ, ನಿಮ್ಮ ಮಕ್ಕಳಲ್ಲಿ ಓದಲಿಕ್ಕೆ ಹಿಂದೇಟಾಗ್ತಾ ಇರ್ತಾರೆ, ಬರೀಲಿಕ್ಕೆ ಡಿಫಿಕಲ್ಟಿ ಆಗ್ತಾ ಇರುತ್ತೆ, ಟ್ಯೂಷನಿಗೆ ಕಳಿಸಿರ್ತೀರಿ, ನೀವು ಪ್ರಯತ್ನ ಮಾಡಿರ್ತೀರಿ, ಸ್ಕೂಲ್ನವರು ಪ್ರಯತ್ನ ಮಾಡಿರ್ತಾರೆ. ಅವ್ರು ಸ್ಕೂಲ್ ಅಂತಂದರೆ ಅಲರ್ಜಿ ಆಗ್ತಾ ಇದೆ, ಅವ್ರಿಗೆ ಆಯಿ ಬರೆಯೋಕ್ಕೆ ಬರಲ್ಲ, 1 2 3 ಟೇಬಲ್ಸ್ ಬರೆಯೋಕ್ಕೆ ಬರ್ತಾ ಇರಲ್ಲ, ಅವ್ರಿಗೆ ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ಏನೇನೆಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. ಆ ಎಲ್ಲ ಸಮಸ್ಯೆಗಳಿಗೂ ಕೂಡ ನಿಮ್ಮ ಮಗುವಿನ 3ನೇ ಕ್ಲಾಸ್ನಿಂದ 10ನೇ ಕ್ಲಾಸ್ ತನಕ ಯಾವುದೇ ಸಮಸ್ಯೆ ಇರಲಿ, ನಮ್ಮ ಮನ್ವಂತರ ಸಂಸ್ಥೆ ಈಗಾಗಲೇ ಸಾವಿರಾರು ಮಕ್ಕಳುಗಳನ್ನ ಈ ಸಮಸ್ಯೆಯಿಂದ ಹೊರಗೆ ತಗೊಂಡ್ಬಂದು ಮುಖ್ಯವಾಹಿನಿಗೆ ಅವರನ್ನು, ಅಂದರೆ ರೆಗ್ಯುಲರ್ ಸ್ಕೂಲಿಗೆ ಅವರನ್ನು ಅಪ್ಗ್ರೇಡ್ ಮಾಡಿದ್ದೀವಿ. ಸೊ ಕೇವಲ 45 ದಿನಗಳ ಕಾಲ ನಾವು ಶಿಬಿರದಲ್ಲಿ ನಿಮ್ಮ ಮಕ್ಕಳನ್ನ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ಪರ್ಫೆಕ್ಟ್ ಅವರನ್ನು ನಾವು ಮಾಸ್ಟ್ರಿ ಮಾಡ್ತೀವಿ. ನಮ್ಮಲ್ಲಿ ಸೀಟ್ ಸಿಗೋದೇ ಕೂಡ ತುಂಬ ಕಷ್ಟ. ಈಗ ಮುಂದಿನ ವರ್ಷದ ಸೀಟುಗಳು ಈಗ ಆಲ್ರೆಡಿ ಪ್ರಾರಂಭವಾಗಿದ್ದವು. ಆದರೆ ಈಗ ಹೊಸ ಬ್ಯಾಚ್ ಜೂನ್ 1ನೇ ತಾರೀಕಿನಿಂದ ಜುಲೈ 15ನೇ ತಾರೀಕು ದಾವಣಗೆರೆಯಲ್ಲಿ ನಾವು ಈ ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಈಗ ಆಲ್ರೆಡಿ ನಮ್ಮ ಸಮ್ಮರ್ ಕ್ಯಾಂಪ್ನಲ್ಲಿ ಈಗ ಮಕ್ಕಳುಗಳು 170 ಜನ ಕಲಿತಾ ಇದ್ದಾರೆ. ಈಗ ಹೊಸ ಬ್ಯಾಚ್ ಜೂನ್ 1ರಿಂದ ಜುಲೈ 15ರವರೆಗೂ ಕಲಿತಾ ಇದೆ. ನಿಮ್ಮ ಮಕ್ಕಳು ಬೋರ್ಡ್ ಓದಲಿಕ್ಕೆ ವಿಫಲರಾಗಿರ್ಬೋದು, ಶಾಲೆಯಲ್ಲಿ ಫೇಲ್ ಆಗಿರ್ಬೋದು, ಶಾಲೆಯಲ್ಲಿ TC ತಗೊಂಡು ಹೋಗಿ ಅಂತ ಹೇಳ್ತಾ ಇರ್ತಾರೆ, ಯಾವಾಗಲೂ ಜಾಸ್ತಿ TV ನೋಡ್ತಾ ಇರ್ತಾರೆ, ಓದೋದು ಅಂತಂದ್ರೆ ಅವನಿಗೆ ಅಲರ್ಜಿ ಆಗ್ತಾ ಇರುತ್ತೆ, ಯಾವಾಗಲೂ ಕಿರಿಕಿರಿ ಫೇಸ್ ಮಾಡ್ತಾ ಇರ್ತಾನೆ, ನಿಮಗೂ ಅವನಿಗೂ ಸಿಕ್ಕಾಪಟ್ಟೆ ವಾದ ವಿವಾದ ನಡೀತಾ ಇರುತ್ತೆ. ಈ ಥರದ್ದು ಏನೇ ಸಮಸ್ಯೆ ಇರಲಿ, ನೀವು ಟ್ಯೂಷನಿಗೆ ಕಳಿಸಿ ರಿಪೇರಿ ಆಗಿಲ್ಲ, ಕ್ಲಾಸಲ್ಲೂ ಕೂಡ ಅವ್ನು ರೆಡಿ ಆಗಿಲ್ಲ, ಮತ್ತು ನೀವು ಇದು ಟ್ಯೂಷನಿಗೆ ಕಳಿಸಿದ್ರಿ, ಕ್ಲಾಸಲ್ಲಿ ಕಳಿಸಿದಿರಿ, ಮತ್ತು ನೀವು ಕೂಡ ಹೇಳ್ಕೊಟ್ಟಿದ್ದೀರಿ, ಏನೂ ಕೂಡ ರೆಡಿ ಆಗಿಲ್ಲ ಅಂದರೆ ಅಂಥ ಮಕ್ಕಳುಗಳು, ಅಂದರೆ ಕಲಿಕೆಯಲ್ಲಿ ಸಂಪೂರ್ಣವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು ಮಾತ್ರ ತೆಗೆದುಕೊಳ್ತೀವಿ, ಚೆನ್ನಾಗಿರತಕ್ಕಂಥ ಮಕ್ಕಳನ್ನ ತೆಗೆದುಕೊಳ್ಳಲ್ಲ. ಈ ಥರ ಇರ್ತಕ್ಕಂಥ ಮಕ್ಕಳುಗಳ ಮೇಲೆ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನುವಂಥ ಕಾರ್ಯಕ್ರಮ, ನಿಮ್ಮ ಮಕ್ಕಳು ಮೊಟ್ಟೆಯಿಂದ ಇರ್ತಾರೆ, ಅವರನ್ನು ನಾವು ಚಿಟ್ಟೆಗೆ ಆಗುವಂತಹ ಪ್ರಯತ್ನನ ನಾವು 100% ನಿಮ್ಮ ಮಕ್ಕಳಿಗೆ ರಿಸಲ್ಟನ್ನು ನಾವು ಗ್ಯಾರಂಟಿ ಕೊಡ್ತೀವಿ. ಆತ್ಮೀಯ ಪೋಷಕರೇ, ಹಿಂದೆ ನಿಮ್ಮ ಮಕ್ಕಳು ಕೆಲವೇ ಸೀಟ್ಗಳಿದ್ದವು, ಹಿಂದೆ ನಿಮ್ಮ ಮಕ್ಕಳನ್ನ ನೀವು ನೋಂದಾಯಿಸಬೇಕಾಗಿ ವಿನಂತಿ. ವಿಜಯ್ ಕುಮಾರ್ ಅಂಗಡಿ ಅನ್ನುವಂಥ ಯೂಟ್ಯೂಬ್ ಚಾನಲ್ ಇದೆ, ಮತ್ತು ಫೇಸ್ಬುಕ್ಕಲ್ಲೂ ಕೂಡ ನಾವು ಏನೇನು ಮಾಡಿದ್ದೀವಿ ಅದೆಲ್ಲದನ್ನು ಕೂಡ ನೀವು ನೋಡ್ಬೋದು. ಈ ವಿಡಿಯೋ ಮುಗಿದ ಮೇಲೆ ಈಗ ಆಲ್ರೆಡಿ ಶಿಬಿರದಲ್ಲಿ ಭಾಗವಹಿಸಿ ಅದರ ಫಲವನ್ನು ಅನುಭವಿಸಿರ್ತಕ್ಕಂಥ ಪೋಷಕರು ಸುಮಾರು ಜನರದ ವಿಡಿಯೋ ಅಟ್ಯಾಚ್ ಮಾಡಿದ್ವಿ. ದಯಮಾಡಿ ಆ ಪೋಷಕರು ಎಲ್ಲ ಅನಿಸಿಕೆ ಅಭಿಪ್ರಾಯಗಳನ್ನ ನೋಡಿಕೊಂಡು ನೀವು ನಮಗೆ ಕಾಲ್ ಮಾಡಿ. ಮತ್ತು ಮೊದಲು ಕೌನ್ಸಿಲಿಂಗ್ ಇರುತ್ತೆ, ಆ ಕೌನ್ಸಿಲಿಂಗ್ ಆದ ನಂತರ ನಿಮ್ಮ ಮಕ್ಕಳನ್ನು ನಾವು ಆ ಮಗುವಿನಲ್ಲಿ ಸಮಸ್ಯೆ ಇದ್ದರೆ ಮಾತ್ರ ನಾವು ಈ ಮಗುವನ್ನು ಸೇರಿಸ್ಕೊಳ್ತೀವಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಜಯ್ ಕುಮಾರ್ ಅಂಗಡಿ ಅನ್ನೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಪೂಜಾ ತಳ್ವಾರ್ ಅಂತ ಹೇಳಿ. ನನ್ನ ಮಗಳನ್ನ ಮೊಟ್ಟೆಯಿಂದ ಚಿಟ್ಟೆಗೆ ಅಂತ ಹೇಳಿ ಪ್ರೋಗ್ರಾಮು ವಿಜಯ್ ಕುಮಾರ್ ಅಂಗಡಿಯವರು ಫೇಸ್ಬುಕ್ಕಲ್ಲಿ ಹಾಕಿದ್ರು. ಅವಳು ಸ್ವಲ್ಪ ಓದೋದ್ರಲ್ಲೆಲ್ಲ ಶಾರ್ಪ್ ಇದ್ದಾಳೆ, ಓದ್ತಿರ್ಲಿಲ್ಲ. ಬರೀ ಸುಳ್ಳು ಹೇಳೋದು, ಓದ್ಕಂದ್ರೆ ಓದಿದ್ದೀನಿ ಅಂತ ಹೇಳೋದು, ಹೀಗೆಲ್ಲ ಮಾಡ್ತಾಯಿದ್ಲು. ನಾವೊಂದು 2 ವರ್ಷದಿಂದ ಆಯಿತು ವಿಜಯ್ ಕುಮಾರ್ ಅಂಗಡಿ ಸರ್ ಅವ್ರದ್ದು ವೀಡಿಯೋಸ್ ಎಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋದು, ಅವ್ರನ್ನ ಫಾಲೋ ಮಾಡ್ತಾ ಇದ್ದೆ. ಅವ್ರು ಹೇಳಿರೋದು ಪ್ರತಿಯೊಂದು ಎಲ್ಲ ನಾನು ಅವಳ ಮೇಲೆ ಪ್ರಯೋಗ ಮಾಡ್ತಿದ್ದೆ. ಆದರೂ ಅವಳು ಸರಿಯೇ ಹೋಗ್ತಾ ಇರಲಿಲ್ಲ. ಇವರೊಂದು ಇದು ಮೊಟ್ಟೆಯಿಂದ ಚಿಟ್ಟೆಗೆ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದರು. ಅದೊಂದು 3-4 ತಿಂಗಳಿಂದ ನಾನು ನೋಡ್ತಾ ಇದ್ದೆ. ನಮ್ಮ ಮನೆಯವ್ರಿಗೂ ಹೇಳಿದ್ದೆ ಹಾಕೋಣ ಹಾಕೋಣ ಅಂತ ಹೇಳಿ, ಬೇಡ ಬೇಡ ಅಂದರು. ಆಮೇಲೆ ಇವಳನ್ನ ನನ್ನ ಮಗಳನ್ನ ಕೇಳಿಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ಲು. ಆಮೇಲೆ ಅವಳನ್ನ ಹಾಕಿದ್ದೆ. ಅಲ್ಲಿ ಹಾಕಿದ ಮೇಲೆ ಇಲ್ಲಿ ಮನೆಗಿಂತನೂ 100 ಪಟ್ಟು ಚೆನ್ನಾಗಿ ವರ್ಕ್ ಮಾಡ್ತಾಳೆ. ಅವಳ ಬಗ್ಗೆ ನಮ್ಗೆ ಹೇಳೋಕ್ಕೆ ಮಾತಿಲ್ಲ, ಅಷ್ಟು ಚೆನ್ನಾಗಿ ವಿಜಯ್ ಕುಮಾರ್ ಸರ್ ಅವರು, ಅವ್ರ ಟೀಮ್ ಅವರು ತುಂಬ ತಯಾರಿ ಮಾಡಿದ್ದಾರೆ. ಭಾಳ ಖುಷಿ ಆಗುತ್ತೆ. ಇದು ಇನ್ನೂ ಮುಂದುವರಿಬೇಕು, ಈ ಥರ ಇನ್ನೂ ಮಾಡಬೇಕು. ಇನ್ನೂ ತುಂಬ ಮಕ್ಕಳು ಈ ಥರ ಎಜುಕೇಷನ್ ಕೊಟ್ಟರೆ ತುಂಬ ಮಕ್ಕಳಿಗೆ ಒಳ್ಳೆಯದಾಗುತ್ತೆ, ಪೇರೆಂಟ್ಸ್ಗೂ ಒಳ್ಳೆಯದಾಗುತ್ತೆ. ತುಂಬ ಖುಷಿ ಆಗ್ತಿದೆ. ಅವ್ರು ಮಾಡಿರೋದು ನೋಡಿಬಿಟ್ಟೆ ಈ ಥರ ಎಲ್ಲೂ ಕೇಳಿರಲೂ ಇಲ್ಲ. ಎಲ್ಲ ರೆಸಿಡೆನ್ಸಿ ಸ್ಕೂಲ್ಗಳಿರ್ತವೆ, 1.5-2 ಲಕ್ಷ ಎಲ್ಲ ಈಗ ತಗೊಳ್ತಾರೆ. ಇದೊಂದು ದುಡ್ಡು ಕೊಟ್ಟಿರೋದು ಲೆಕ್ಕಕ್ಕೆ ಇಲ್ದಂಗೆ ಆಗ್ಬಿಟ್ಟಿದೆ. ಆ ಥರ ಮಗಳನ್ನ ಪ್ರಿಪೇರ್ ಮಾಡಿದ್ದಾರೆ. ಚಿಟ್ಟೆಯಿಂದ ಮೊಟ್ಟೆ, ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನೋ ಥರನೇ ಆಗ್ಬಿಟ್ಟಿದ್ದಾಳೆ ಇವಾಗ ನನ್ನ ಮಗಳು. ತುಂಬ ಖುಷಿಯಾಗುತ್ತೆ. ವಿಜಯ್ ಕುಮಾರ್ ಅಂಗಡಿ ಸರ್ ಅವ್ರಿಗೂ ಅವ್ರ ಟೀಮ್ನವ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ನನಗೆ ದಾವಣಿ ಮೇಡಮ್ ಅವರೇ ನಮಸ್ತೆ. ನನ್ನ ಹೆಸರು ಸುರೇಶ್ ಅಂತೇಳಿ, ಪೊಲೀಸ್ ಡಿಪಾರ್ಟ್ಮೆಂಟ್ ದೊಡ್ಡಬಳ್ಳಾಪುರ. ನಾವು ದಾವಣಗೆರೆ ನೋಡಿರಲಿಲ್ಲ. ದಾವಣಗೆರೆನ ಯೂಟ್ಯೂಬ್ನಲ್ಲಿ ನಮ್ಮ ಮಿಸಸ್ ನೋಡಿ, ಮಾಸ್ಟರ್ ವಿಜಯಕುಮಾರ್ ಅವರು ಯೂಟ್ಯೂಬ್ನಲ್ಲಿ ಪ್ರಚಾರ ಕೊಟ್ಟಿರೋದು ನೋಡಿ ಮತ್ತು ಅವ್ರು ಕಲಿಸೋ ರೀತಿ ನೋಡಿ, ನಮ್ಮ ಮಿಸಸ್ಸಿಂದ ಪ್ರೇರಣೆಯಾಗಿ ನಾನು ನನ್ನ ಮಗನ ಸುಚಿತ್ನ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ಇಲ್ಲಿ ಒಂದೂವರೆ ತಿಂಗಳು ಬಿಟ್ಟೆ. ನಾನು ಬಿಟ್ಟು ಹೋದಾಗ ಹೇಗಿದ್ನೋ, ಬಿಟ್ಟು ಹೋದಾಗ ಏನೂ ಇಲ್ಲ ನನ್ನ ಮನೇಲಿ, 5% ಇರಲಿಲ್ಲ. ಓದೋ ಕಡೆ ಬರೆಯೋ ಕಡೆ ಗಮನ ಡಿಸಿಪ್ಲಿನ್ ಏನೂ ಇರಲಿಲ್ಲ. ನಾನು ಬೇಜಾರಾಗಿ ಬಿಟ್ಟೋಗಿದ್ದು. ಇವತ್ತು ನಾನು ಕರ್ಕೊಂಡು ಹೋಗೋಕ್ಕೆ ತುಂಬ ತುಂಬ ಖುಷಿ ಆಗ್ತಾಯಿದೆ. 100ಕ್ಕೆ 1000% ಖುಷಿ ಆಗ್ತಾ ಇದೆ. ಇವನು ಈ ಸಾರಿ 10th ಆಗಿಲ್ಲ ಅಂದಿದ್ರೆ ನಾನು ಇನ್ನೂ 2 ತಿಂಗಳು ಇಲ್ಲೇ ಬಿಡೋಣ ಅನ್ನಿಸ್ತಾ ಇತ್ತು. ಈಗ 10th ಆಗಿರೋದ್ರಿಂದ ಸ್ಕೂಲಿಗೆ ಸೇರಿಸ್ಬೇಕಾಗಿರೋದೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಳ್ಳೆ ಜಾಗ, ನಿಜವಾಗೂ ಮಾಸ್ಟ್ರು ಮತ್ತು ನಿಮ್ಮ ಟೀಮ್ ಏನಿದೆ, ಎಲ್ಲ ಮಕ್ಕಳನ್ನ ಹಿಂಗೆ ಈಗ ಮೊಟ್ಟೆಯಿಂದ ಮರಿ ಬಂದು ಈಚೆ ಬೆಳವಣಿಗೆಯಾಗಿ ಹೇಗೆ ಡೆವಲಪ್ ಆಗುತ್ತೆ ಆ ರೀತಿ ಮಾಡಿದ್ದೀರ ಮಕ್ಕಳು. ಎಲ್ಲ ಮಕ್ಕಳನ್ನ ನನ್ನ ಮಗನ್ನ ಮಾತಾಡ್ಸೋದು ನೋಡಿ ಫೋನಲ್ಲೇ ಖುಷಿ ಆಯ್ತು ನನಗೆ. ಹಿಂದೆ ಅವನಿಗೆ ಒಂದು ವರ್ಡ್ ಓದಕ್ಕೆ ಬರ್ತಿರ್ಲಿಲ್ಲ, ಅವ್ನು ಕನ್ನಡ ವರ್ಡ್ ಓದಕ್ಕೆ ಬರ್ತಿರ್ಲಿಲ್ಲ, ಮೊಬೈಲ್ ಇರೋ ಹೆಸರು ಓದಕ್ಕೆ ಬರ್ತಿರ್ಲಿಲ್ಲ. ಇವತ್ತು ನಾನೊಂದು ಪ್ಯಾರ ಓದಿಸಿದ್ನಲ್ಲ, ಆ ಒಂದು ಪ್ಯಾರ ಕ್ಲೀನಾಗಿ ಓದ್ದ, ನನಗೆ ತುಂಬ ಖುಷಿ ಆಯಿತು. ಎಲ್ಲ ಮಕ್ಕಳು ಇದೇ ಥರ ಅಭಿವೃದ್ಧಿ ಆಗಲಿ. ಯಾರ ಮಕ್ಕಳು ದಡ್ರಿದ್ದಾರೆ, ನಾವು ಮನೆಯಲ್ಲೇ ದಡ್ರು ದಡ್ರು ಅನ್ನೋ ಬದಲು ಈ ಸ್ಥಳಕ್ಕೆ ತಂದು ಒಂದು ತಿಂಗಳಲ್ಲ 2 ತಿಂಗಳು ಮಕ್ಕಳನ್ನ ಬಿಟ್ಟು ಹೋದರೆ ಮಕ್ಕಳು 10 ವರ್ಷ ಓದೋದನ್ನ ಇಲ್ಲಿ ಒಂದು ತಿಂಗಳಿನಲ್ಲಿ ಕಲ್ತಿದ್ದೆ ನನ್ನ ಮಗ. LKGಯಿಂದ 9thವರೆಗೂ ಕಲಿತಾ ಇರೋದನ್ನ ಬರೀ ಒಂದೂವರೆ ತಿಂಗಳಿನಲ್ಲಿ ಕಲಿತು ನನಗೆ ತೋರಿದ್ದಾನೆ. ನನಗೆ ಸಮಾಧಾನ ಆಯಿತು, ತುಂಬ ಖುಷಿ ಆಯಿತು. ಮಾಸ್ಟರ್ ಚೆನ್ನಾಗಿರಲಿ, ಮಾಸ್ಟರ್ ಟೀಮ್ ಎಲ್ಲ ಪೂರ್ತಿ ಚೆನ್ನಾಗಿರಲಿ, ಒಳ್ಳೆ ಹೆಸರು ಬರಲಿ. ದಾವಣಗೆರೆಗೆ ನನ್ನ ನಮಸ್ತೆ, ನಮಸ್ತೆ, ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ರಾಜಲಕ್ಷ್ಮಿ ಅಂತೇಳಿ. ನಮ್ಮದು ಯಾದಗಿರಿ ಡಿಸ್ಟಿಕ್, ಶಾಪುರ್ ತಾಲೂಕು. ನನ್ನ ಮಗನ ಹೆಸರು ಗುರುನಾಥ್ ರೆಡ್ಡಿ ಅಂತೇಳಿ. ಅವನು ಸೆವೆಂತ್ ಸ್ಟ್ಯಾಂಡರ್ಡ್ ಇವಾಗ. Seventh standard, sixth standard exam ಬರಿಬೇಕಾದ್ರೆ ನಾನು ಮಕ್ಕಳನ್ನ ಹೆಂಗೆ ಎಕ್ಸಾಮಿಗೆ ಪ್ರಿಪೇರ್ ಮಾಡಬೇಕು, ಇಂಪ್ರೂವ್ ಮಾಡ್ಬೇಕು ಅನ್ನೋದು ವಿಡಿಯೋ ಸರ್ಚ್ ಮಾಡ್ತಿರ್ಬೇಕಾದ್ರೆ ಯೂಟ್ಯೂಬ್ ಚಾನಲ್ನಾಗ ನನಗೆ ವಿಜಯ್ ಕುಮಾರ್ ಸರ್ ಅಂಗಡಿ ಸರ್ದು ವಿಡಿಯೋ ಸಿಕ್ಕು ನನಗೆ ಯೂಟ್ಯೂಬಲ್ಲಿ. ನಾನು ಅದನ್ನು ಸರ್ಚ್ ಮಾಡಿದಾಗ ಈ ಟೈಪು ಅವರು ವಿಡಿಯೋಸನ್ನ ಮಕ್ಕಳ ಸಲುವಾಗಿ ವಿಡಿಯೋಸ್ನ ಮಾಡಿ, ಶಾರ್ಟ್ ವಿಡಿಯೋಸ್ನ ಮಾಡಿ ಮಕ್ಕಳನ್ನ ಹೆಂಗೆ ಇಂಪ್ರೂವ್ ಮಾಡಬೇಕು ಮನೆಯಲ್ಲಿ ಅನ್ನೋ ವಿಡಿಯೋಗಳನ್ನ ನೋಡಿ ನಾನು ಕೆಲವೊಂದು ಚೂಸ್ ಮಾಡಿಕೊಂಡು ನಾನು ರೆಡಿ ಮಾಡ್ತಿದ್ದೆ. ಆ ಟೈಮ್ನಾಗ ಒಂದು ನಂಬರ್ನು ಸಿಕ್ತು ನನಗೆ ಅವ್ರದ್ದು. ಆ ನಂಬರಿಂದ ನಾನು ಸರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಕಾಂಟ್ಯಾಕ್ಟ್ ಮಾಡಿದಾಗ ಸರು ಈ ಥರ ನಾನು ಅವನ ಜೊತೆ ಕೌನ್ಸ್ಲಿಂಗ್ ಮಾಡಿ ನಾನು ಮಾತಾಡ್ತೀನಿ ಅಂತಂದರು. ಅವನ ಜೊತೆ ಒನ್ ಡೇ ಕೌನ್ಸ್ಲಿಂಗ್ ಮಾಡಿ ಮಾತಾಡಿದರು. ಮಾತಾಡಿದ ಮ್ಯಾಗೆ ಅವನು ಹೊಳ್ಳಿ ಮತ್ತು ವಿಜಯ್ ಕುಮಾರ್ ಸರ್ ಜೊತೆ ಮಾತಾಡಿದಾಗ, ನಾನು ಹಿಂಗೆ ಒಂದು ದಾವಣಗೆರೆಯಲ್ಲಿ ಒಂದು ಸಮ್ಮರ್ ಕ್ಯಾಂಪ್ ಶಿಬಿರ ಇಟ್ಕೊಂಡಿವ್ರಿ ಮೇಡಮ, ಅಲ್ಲಿ ಈ ಟೈಪ್ ಜೀರೋದಲ್ಲಿದ್ದಂಥ ಮಕ್ಕಳನ್ನೇ ನಾವು ಅಲ್ಲಿ ತೊಗೊಳಕತ್ತೀವಿ, ನಾವು ಅಲ್ಲಿ ಇಂಪ್ರೂವ್ ಮಾಡ್ತೀವಿ ಈ ಟೈಪ್ ಇದ್ದ ಮಕ್ಕಳನ್ನ ಅಂತೇಳಿ ಸರ್ ಒಂದು ಇದು ಹೇಳಿದ, ಕನ್ವರ್ಸೇಷನ್ ಹೇಳಿದಾಗ, ಸರಿ ರೀ ಸರ್ ನಾನು ಸೇರಿಸ್ತೀನಿ ಅಂತೇಳಿ ನಾನು ಸರಿಗೆ ಸಪೋರ್ಟ್ ಮಾಡಿದೆ. ಆವಾಗ ನಾನು ಫೆಬ್ರವರಿಯಲ್ಲಿ, ಅದಾದ್ಮೇಲೆ ನೆಕ್ಸ್ಟ್ ಮತ್ತೆ ನಾವು ಕ್ಯಾಂಪ್ ಸ್ಟಾರ್ಟ್ ಆದ್ಮೇಲೆ ತಂದು ಇಲ್ಲಿ ಕರ್ಕೊಂಡು ಬಂದು ಅವನ್ನ ಬಿಟ್ವಿ. ಬಿಟ್ಮ್ಯಾಗ ಅವನು ಸ್ಟಾರ್ಟಿಂಗು ನಾನು ಇರ್ತೀನಿ ಮಮ್ಮಿ, ನಾನು ಬಿಟ್ಟಿರ್ತೀನಿ, ನನಗೆ ಇರ್ಲಕ್ಕೆ ಇಂಟ್ರೆಸ್ಟ್ ಐತಿ ಅಂತ ಹೇಳಿದ. ಆಮ್ಯಾಗ ನಾವು ಸರ್ ಜೊತೆ ಮಾತಾಡಿ, ಇಲ್ಲಮ್ಮ ನಾನೆಲ್ಲ ನಿಮ್ಮ ಮಗಂದು ಏನು ಪ್ರಾಬ್ಲಮ್ ಅದ ಎಲ್ಲ ಸಾಲ್ವ್ ಮಾಡಿಕೊಡ್ತೀನಿ ಅಂದರು. ಅದಕ್ಕೆ ತಕ್ಕಂಗೆ ಅವರು ಅವನಲ್ಲಿರೋಂಥ ಒಂದು ಬೆಡ್ ವೆಟ್ಟಿಂಗ್ ಹ್ಯಾಬಿಟ್ ಇತ್ತು, ಅದನ್ನು ಸಾಲ್ವ್ ಆಯಿತು. ಅದಾದಮೇಲೆ ಅವನು ಫಸ್ಟು 50ಗೆ 4-5 ಮಾರ್ಕ್ಸ್ ತೊಗೊತಿದ್ದ ಎಲ್ಲ ಸಬ್ಜೆಕ್ಟ್ನಾಗೂ. ಅವನು ಇವಾಗ ಔಟ್ ಆಫ್ ಔಟ್ ಅಂದರೆ 25 25, 20ಗೆ 20 ಆ ಟೈಪು ಮಾರ್ಕ್ಸ್ ತೊಗೊಳಕತ್ತಾನ. ಅದಾದ್ಮ್ಯಾಗ ಇನ್ನೊಂದು ಮುಖ್ಯವಾದ್ದು ಏನಪ್ಪ ಅಂತಂದ್ರೆ ಇಂಡಿಪೆಂಡಾಗಿ ಇರೋದನ್ನ ಕಲ್ಕೊಂಡಾನ. ಅವನ ಓನ್ ಥಿಂಗ್ಸ್ ಅವನಿಗೆ ಗುರ್ತು ಮಾಡ್ಕೊಳ್ಳೋದು ಗೊತ್ತಾಗ್ತಿದ್ದಿಲ್ಲ. ನಾನು ಅದನ್ನು ಸರ್ ಹತ್ರ ಸಮಯ ಬರೆದು ಕೊಟ್ಟು ಹೋಗಿದ್ದೆ, ಅವನು ಪರ್ಸ್ನಲ್ ಐಟಮ್ಸ್ ಅವ್ನಿಗೆ ತೊಗೊಳಕ್ಕೆ ಗೊತ್ತಾಗಂಗಿಲ್ಲರಂತ. ಅದು ಇವಾಗ ನನಗೆ ಬಂದ ಕೂಡಲೇ ಹೇಳ್ದ, ನಾನು ಯಾವುದೂ ಕಳ್ಕೊಂಡಿಲ್ಲ ಮಮ್ಮಿ ಅಂತೇಳಿ. ಅದು ನನಗೆ ಖುಷಿ ಆಯಿತು. ಯಾಕಂತಂದ್ರೆ ಏನೂ ಗೊತ್ತಾಗ್ತಿದ್ದಿಲ್ಲ, ಏನೂ ಅಂದರೆ ಏನೋ ಅವ್ನ ಬಟ್ಟೆನೂ ಅವ್ನು ತೊಗೊಳೋದು ಗೊತ್ತಾಗ್ತಿದ್ದಿಲ್ಲ. ಅಂಥದ್ರಾಗ ಎಲ್ಲನೂ ಇಂಪ್ರೂವ್ ಆಗ್ಯಾನ. ಯಾರ ಜೊತೆ ಹೆಂಗೆ ಮಾತಾಡಬೇಕು, ಹೆಂಗಿರಬೇಕು, ಹೆಂಗೆ ಬಿಹೇವಿಯರ್ ಮಾಡಬೇಕು ಅದನ್ನೆಲ್ಲನೂ ಕಲ್ತಾನ. ಇದು ನನ್ನ ಮಗನ ಈ ರೀತಿ ಇಂಪ್ರೂವ್ ಮಾಡಿಕೊಟ್ಟಂಥ ಮನ್ವಂತರ ಟೀಮ್ ಹಾಗೂ ವಿಜಯ್ ಕುಮಾರ್ ಅಂಗಡಿ ಸರ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ನಮಸ್ತೆ ಮೇಡಮ್, ನನ್ನ ಹೆಸರು ಶಿವಕುಮಾರ್ ಅಂತ ಹೇಳ್ಬಿಟ್ಟು, ನನ್ನ ಮಗ ಬಂದ್ಬಿಟ್ಟು V1 ಅಂತ ಹೇಳ್ಬಿಟ್ಟು, V1 ನಿಧಿ ಚೆನ್ನಿ ಅಂತ ಹೇಳ್ಬಿಟ್ಟು. ಅವರು ನಾನು ಆ್ಯಕ್ಚುಲಿ ಬಂದ್ಬಿಟ್ಟು ಈ ಫೇಸ್ಬುಕ್ಕಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು ವಿಜಯ್ ಕುಮಾರ್ ಅಂಗಡಿ ಅನ್ನೋದು ಒಂದು ಆ್ಯಕ್ಚುಲಿ ಒಂದು ಇದು ನೋಡ್ತಾ ಇರ್ತಿದ್ದೆ. ಈ ಕೊರೋನಾ ಬಂದಂಥ ಸಂದರ್ಭದಲ್ಲಿ 2 ಇಯರ್ಸಲ್ಲಿ ಆ್ಯಕ್ಚುಲಿ ನನ್ನ ಮಗನ ಸುಮಾರಷ್ಟು ಡ್ಯಾಮೇಜ್ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ಇನ್ನೇನು ಮಾಡಬೇಕಪ್ಪ ಅಂತ ಹೇಳ್ಬಿಟ್ಟು ಒಂದು ಇದನ್ನು ಹುಡುಕ್ತಾ ಇದ್ದಂಥ ಸಂದರ್ಭದಲ್ಲಿ ನನಗೆ ಈ ವಿಜಯ್ ಕುಮಾರ್ ಅಂಗಡಿಯವ್ರದ್ದು ಒಂದು ಇದು ಸಿಗ್ತಾ ಇದೆ. ಸಿಕ್ಕಿದ್ದ ಅದನ್ನು ನೋಡ್ತಾ ಇರ್ತೀನಿ ನಾನು ಆ್ಯಕ್ಚುಲಿ ಬಂದ್ಬಿಟ್ಟು. ಈ ಮನ್ವಂತರಿ ತಂಡ ಅನ್ನೋದು ಒಂದು ಇದು ಬರ್ತದೆ. ಇದನ್ನು ನೋಡ್ತಾ ಇರುವಾಗ ನನಗೆ ಆ್ಯಕ್ಚುಲಿ ನನ್ನ ಮಗನ ಯಾಕೆ ಅಲ್ಲಿಗೆ ಬಿಡಬಾರ್ದು ಅನ್ನೋ ಒಂದು ಇದು ಬಂತು ನನಗೆ ಮನಸ್ಸಿಗೆ. ಯಾಕೆಂದರೆ ಅದನ್ನು ಡೈಲಿ ನಾನು ನೋಡ್ತಾ ಇದ್ದೆ. ನೋಡುವಾಗ ಏನಾಗಿತ್ತು ಅಂದರೆ ಅದ್ರ ಬಗ್ಗೆ ಒಳ್ಳೊಳ್ಳೆ ಇದನ್ನು ಕೊಡ್ತಾಯಿದ್ರು, ಒಂದು ಹಿಂಟ್ಸ್ಗಳು ಕೊಡ್ತಾಯಿದ್ರು ಅವರು. ಎಲ್ಲ ಈ ಮಕ್ಕಳು ಯಾವ ರೀತಿ ಬೆಳೆಸಬೇಕು, ಹೇಗಿರಬೇಕು, ಅವರು ಎಜುಕೇಷನ್ ಯಾವ ರೀತಿ ಇರ್ತದೆ, ಇದನ್ನೆಲ್ಲ ನನಗೆ ಇದು ಮಾಡ್ತಾ ಇದ್ದಾಗ ನಾನು ಡೈಲಿ ನೋಡ್ತಾ ಇದ್ದೆ. ಅವಾಗ ನಾನು ಇದಕ್ಕೆ ಅಟ್ರಾಕ್ಟ್ ಆದೆ, ನೋಡೋಣ ಯಾಕೆ ನಾನು ಒಂದು ಸರಿ ಬಿಡಬಾರ್ದು ನನ್ನ ಮಗನು, ಯಾಕೆಂದ್ರೆ ಟೂ ಇಯರ್ಸಲ್ಲಿ ಡ್ಯಾಮೇಜ್ ಆಗಿದೆ ಕೊರೋನಾ ಟೈಮಲ್ಲಿ, ಇದು ಏನಾದರೂ ರಿಕವರ್ ಆಗ್ಬೋದಾ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದೆ. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನನ್ನ ಮಗ ಆ್ಯಕ್ಚುಲಿ ಒಂದು ಆವ್ರೇಜ್ ಲೆವೆಲಲ್ಲಿ ಇದ್ದ ಆ್ಯಕ್ಚುಲಿ. ಆದರೆ ಸುಮಾರಷ್ಟು ತಪ್ಪುಗಳು ನಡೀತಾ ಇತ್ತು ಅವನ ಕಡೆಯಿಂದ. ಹೇಗೆ ಅಂದರೆ ಅವನು ಆ್ಯಕ್ಚುಲಿ ಈ ವ್ಯಾಕರಣಗಳಿರಲ್ಲ ಕನ್ನಡದಲ್ಲಿ, ಈ ಇಂಗ್ಲೀಷ್ನಲ್ಲಿ ಡಿಕ್ಟೇಷನ್ ವರ್ಡ್ಸ್ಗಳನ್ನು ಸರಿಯಾಗಿ ಸ್ಪೆಲ್ಲಿಂಗ್ಗಳನ್ನ ಇದು ಮಾಡ್ತಿರಲ್ಲ, ಇಂಥವೆಲ್ಲ ತುಂಬ ಕಂಪ್ಲೇಂಟ್ಸ್ ಇತ್ತು. ಆ ಸಂದರ್ಭದಲ್ಲಿ ನಾನು ಅದನ್ನು ಯೋಚನೆ ಮಾಡಿಬಿಟ್ಟು ಇಲ್ಲಿ ತಗೊಂಡು ಬಂದು ಬಿಟ್ಟಿದ್ದೀನಿ. ಬಿಟ್ಟಾದ ನಂತರ ಆ್ಯಕ್ಚುಲಿ ಅವರು ಫಸ್ಟ್ ಟರ್ಮಲ್ಲಿ ಆ್ಯಕ್ಚುಲಿ ಒಂದು 60% ಆವ್ರೇಜಲ್ಲಿ ಇದ್ದರು ಅವ್ರು ಆ್ಯಕ್ಚುಲಿ. ಕೊನೆಗೆ ಈಗ ಬರ್ತಾವ್ರು ಆ್ಯಕ್ಚುಲಿ ಒಂದು ಲೆವೆಲಿಗೆ, ಒಂದು ಒಳ್ಳೆ ಲೆವೆಲಿಗೆ ಗ್ರೋತ್ ಮಾಡಿ ತಂದು ಬಿಟ್ಟಿದ್ದಾರೆ ಅವ್ರು ಆ್ಯಕ್ಚುಲಿ ನಮಗೆ. ಹಾಗೆ ಅವ್ರ ಕಡೆಯಿಂದ ತುಂಬ ನನಗೆ ಸಹಕಾರ ಆಗಿದೆ ಈ ವಿಷಯದಲ್ಲಿ. ಈಗಲೂ ಕೂಡ ನನ್ನ ಮಗನ ಈಗ ನೆಕ್ಸ್ಟು ಕರ್ಕೊಂಡು ಹೋದ ನಂತರ ನಾನು ಆ್ಯಕ್ಚುಲಿ ಅದನ್ನು ಫಾಲೋಅಪ್ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಇದ್ದೀನಿ. ಆ್ಯಕ್ಚುಲಿ ಮಾಡಲೇಬೇಕು, ಈಗ ನನಗೆ ಅನಿವಾರ್ಯತೆ ಇದೆ ಈಗ. ಹಾಗಾಗಿ ನನಗೆ ಈ ಮನ್ವಂತರಿ ತಂಡದಿಂದ ತುಂಬಾ ಒಂದು ನನಗೆ ಒಳ್ಳೆಯ ಒಂದು ಇದು ಸಿಕ್ಕಿದೆ ಆ್ಯಕ್ಚುಲಿ ನನ್ನ ಮಗನಿಗೆ. ಇನ್ನು ಮುಂದೆ ನೋಡ್ತೀನಿ ಹೇಗೆ ಆಗ್ತದೆ ಏನು ಅನ್ನೋದ್ರ ಬಗ್ಗೆ. ಡೈಲಿ ನಾನು ಇನ್ನು ನಮ್ಮ ಇವರು ವಿಜಯ್ ಕುಮಾರ್ ಅಂಗಡಿ ಅವ್ರ ಜೊತೆ ನಾನು ಆ್ಯಕ್ಚುಲಿ ಒಂದು ವೀಕ್ಲಿ ಅಥವಾ ಒಂದು ಮಂತ್ಲಿ ಒನ್ ಟೈಮ್ ಆದರೂ ನಾನೊಂದು ಫೋನ್ ಕಾಲಲ್ಲಾದರೂ ಅವ್ರ ಕಡೆಯಿಂದ ನಾನು ಸಜೆಷನ್ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ನನ್ನ ಮಗನ ಬಗ್ಗೆ ಒಂದು ಅದನ್ನು ನಾನು ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ನಾನು ನಿರಂತರ ಈ ಒಂದು ತಂಡದ ಜೊತೆ ನಾನು ಕಾಂಟ್ಯಾಕ್ಟಿಗೆ ಬಂದೇ ಬರ್ತೀನಿ. ಇಷ್ಟನ್ನು ಹೇಳ್ತಾ ನಾನು ಮೇಡಮ್ ನಾನು ನನ್ನ ಮಾತನ್ನು ಮುಗಿಸ್ತೀನಿ.
ನಮಸ್ತೆ, ನನ್ನ ಹೆಸರು ಭುವನ ಅಂತ. ನನ್ನ ಮಗಳ ಹೆಸರು ಶ್ರೀಗೌರಿ ಅಂತ. ಅವಳನ್ನ ಇಲ್ಲಿ ಸಮ್ಮರ್ ಕ್ಯಾಂಪಿಗೆ ಬಿಟ್ಟಿದ್ದೀವಿ ನಾವು. ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನೋ ಕ್ಯಾಂಪ್ ಇದು. ಇದು ಹೇಗೆ ಅಂದರೆ, ನನ್ನ ತಂಗಿ ವಿಜಯ್ ಕುಮಾರ್ ಸರ್ ವೀಡಿಯೋನ ನೋಡ್ತಾಯಿದ್ಲು. ಅವಾಗವಾಗ ಲಿಂಕ್ ಕಳಿಸ್ತಾ ಇದ್ಲು ನನಗೆ. ನಾನು ಹೋಗೆ ಇದೆಲ್ಲ ಯೂಟ್ಯೂಬಲ್ಲಿ ನೋಡ್ತಿದ್ದು ಅಂತ ಅಷ್ಟು ಗಮನ ಕೊಟ್ಟು ನೋಡ್ತಾ ಇರಲಿಲ್ಲ. ಆಮೇಲೆ ಒಂದಿನ ಹಿಂಗೆ ಓದೋದ್ರ ಬಗ್ಗೆ ಅಂತೇಳ್ಬಿಟ್ಟು ನನಗೆ ಗೊತ್ತಾಯಿತು. ಅವಾಗ ನಾನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ ವೀಡಿಯೋನ. ವೀಡಿಯೋ ನೋಡಿಬಿಟ್ಟು ನಮ್ಮ ಮಕ್ಕಳು ಒಂದು ಸಲ ಈ ಟೀಮ್ಗೆ ಬಿಟ್ಟರೆ ಹೆಂಗಿರುತ್ತೆ ಟ್ರೈ ಮಾಡೋಣ ಅಂತ ಬಿಟ್ವಿ. ಬಿಟ್ಟಿದ್ದಕ್ಕೂ ಒಳ್ಳೆ ರಿಸಲ್ಟ್ ಬಂತು. ಅಲ್ಲಿ ಚೆನ್ನಾಗಿ ಎಲ್ಲ ಓದ್ತಾ ಇದ್ದಾಳೆ. ಫಸ್ಟೆಲ್ಲ ಮ್ಯಾಥ್ಸ್ ಎಲ್ಲ ಸರಿಗೆ ಬರ್ತಿರಲಿಲ್ಲ, ಒತ್ತಕ್ಷರ ಎಲ್ಲ ಓದೋಕ್ಕೆ ಬರ್ತಿರಲಿಲ್ಲ. ಇವತ್ತು ಅವಳ ಪೇಪರ್ಸ್ ನೋಡಿದ್ವಿ. ಬಿಟ್ಟಿದ್ದಕ್ಕೂ ಒಳ್ಳೆ ನಮ್ಗೆ ರಿಸಲ್ಟ್ ಬಂದಿದೆ. ಇನ್ನೂ ಇದು ಎಲ್ಲರಿಗೂ ರೀಚ್ ಆಗಬೇಕು. ಎಲ್ಲರೂ ಈ ಥರ ಸಮ್ಮರ್ ಕ್ಯಾಂಪ್ ಮಾಡಿದ್ರೆ ನಮ್ಮ ಈ ಥರ ಮಕ್ಳಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ನಾವು ಅಂದ್ಕೋತೀವಿ ಮನೇಲಿ ಸರಿಯಾಗಿ ಓದಲ್ಲ, ನಾವು ಅವ್ರ ಕಡೆ ಗಮನ ಕೊಟ್ಟಿರಲ್ಲ ಅಷ್ಟು. ಇಲ್ಲಿ ಬಂದು ಇವರೆಲ್ಲ ಹೀಗೆಲ್ಲ ಮಾಡೋದ್ರಿಂದ ನಮಗೂ ಒಳ್ಳೆ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾರೆ. ಹಾಗಾಗಿ ಎಲ್ಲರೂ ಈ ಥರ ಕ್ಯಾಂಪ್ಗೆ ಬನ್ನಿ. ಇನ್ನೂ ಮುಂದೆ ಈ ಥರ ಕ್ಯಾಂಪ್ನ ಮಾಡಲಿ ಇವರು.
ಅಂತ ಹೇಳಿ ಕೇಳ್ತೀನಿ. ಮನ್ವಂತರ ಟೀಮ್ಗೆ ಮತ್ತು ವಿಜಯ್ ಕುಮಾರ್ ಸರ್ಗೆ ಧನ್ಯವಾದಗಳು ನನ್ನ ಕಡೆಯಿಂದ.
ನಮಸ್ತೆ ಮ್ಯಾಮ್, ನನ್ನ ಹೆಸರು ಶ್ರುತಿ ಅಂತ, ಸಾಯಿ ಜಗನ್ ಪೇರೆಂಟ್ಸು. ಮೊದಲು ನಮ್ಮ ಮಗನಿಗೆ ಏನೂ ಓದೋಕ್ಕೆ ಬರ್ತಾ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಮೇಯ್ನ್ ಐಡೆಂಟಿಫಿಕೇಷನ್ ಮಾಡ್ತಾನೆ, ಪ್ರತಿಯೊಂದು ಲೆಟರ್ಸ್ನ ಐಡೆಂಟಿಫಿಕೇಷನ್ ಮಾಡ್ತಾನೆ. ಇಂಗ್ಲೀಷ್ ಮಾತ್ರ ಇವಾಗ common word this, that, what ಇವೇನೇ ಹೆಂಗೆ ಪ್ರೊನೌನ್ಸಿಯೇಷನ್ ಮಾಡ್ಬೇಕನ್ನೋದೇ ಅವನಿಗೆ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಮೇಯ್ನ್ ಅದೆಲ್ಲ ಕಲ್ತಿದ್ದಾನೆ. ಮೇಯ್ನ್ ನೆನಪಿನ ಶಕ್ತಿ ಸ್ವಲ್ಪ ಇಂಪ್ರೂವ್ ಆಗಿದೆ. ಮೇಯ್ನ್ ನನಗೆ ಅದು ಭಾಳ ಹೆಲ್ಪ್ ಮಾಡ್ತು. ಮೇಯ್ನ್ ಮತ್ತು ಡಿಸಿಪ್ಲಿನ್ ತುಂಬ ಕಲ್ತಿದ್ದಾನೆ. ಪೇರೆಂಟ್ಸ್ ಜೊತೆ ಹೆಂಗಿರ್ಬೇಕು ಅನ್ನೋದನ್ನು ಕಲ್ತಿದ್ದಾನೆ. ಒಟ್ಟು ಓದೋದ್ರಲ್ಲಿ ತುಂಬ ಇಂಪ್ರೂವ್ ಆಗಿದ್ದಾನೆ. ಏನೂ ಬರ್ತಾ ಇರಲಿಲ್ಲ, ಇಲ್ಲಿಗೆ ಬಂದಮೇಲೆ ಎಲ್ಲ ಕಲ್ತಿದ್ದಾನೆ. ನಾವು ಪ್ರತಿ ಟೆಸ್ಟು, ಸ್ಕೂಲಲ್ಲಿ ಟೆಸ್ಟ್ ಇದ್ದರೆ ಏನಾದರೂ ಇದ್ದಾಗ ಭಾಳ ಸಫರ್ ಮಾಡ್ತಿದ್ವಿ. ಹೆಂಗೆ ಕಲಿಸ್ಬೇಕು ಇವನಿಗೆ, ಏನೂ ಓದೋಕ್ಕೆ ಬರ್ತಾಯಿಲ್ಲ, ಯಾವ ರೀತಿ ಕೋಚಿಂಗ್ ಮಾಡಬೇಕು, ಈ ಥರದ್ದು ತರಬೇತಿಗಳು ಎಲ್ಲಿ ಸಿಗ್ತವೆ ಅಂತ ಮುಂಚೆ ನಾನು ಭಾಳ ಹುಡುಕ್ತಾ ಇದ್ದೆ. ಹೀಗೆ ಒಂದಿನ ಫೇಸ್ಬುಕ್ಕಲ್ಲಿ ವಿಜಯ್ ಸರ್ ನೋಡಿ ಈ ಥರ ಕ್ಯಾಂಪ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಅದರಿಂದ ತುಂಬ ಖುಷಿ ಆಯಿತು. ಅದು ಇಲ್ಲೇ ದಾವಣಗೆರೆಯಲ್ಲಿ ಇರೋದು ಇನ್ನೂ ಖುಷಿ ಆಯಿತು. ಮತ್ತು ಹೊರಗಡೆ ಕಳಿಸ್ಬೇಕಾ ಅಂತ ಭಾಳ ಬೇಜಾರಿತ್ತು. ಮತ್ತು ಅದು ದಾವಣಗೆರೆಯಲ್ಲಿ ಇರೋದಕ್ಕೆ ಇನ್ನೂ ಖುಷಿಯಾಗಿ ಸರ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿಗೆ ಬಂದಿದ್ದಕ್ಕೆ ನಮ್ಗೆ ಭಾಳ ಹೆಲ್ಪ್ ಆಯಿತು. ಇದು ಮಕ್ಕಳಿಗಷ್ಟೇ ಅಲ್ಲ, ಪೇರೆಂಟ್ಸಿಗಂತೂ ತುಂಬ ಹೆಲ್ಪ್ ಆಗಿದೆ. ಇದರಿಂದ ಮನ್ವಂತರ ಟೀಮ್ಗೆ, ವಿಜಯ್ ಸರ್ಗೆ, ಆಲ್ ಗುರುಕುಲ ಟೀಮ್ಗೆ, ಟೀಚರ್ಸ್ಗೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು.